Bidadi integrated township ಗೆ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಶ್ವತ್ಥ ನಾರಾಯಣ್ ಭಾಷಣ ವೇಳೆ ರೈತರು ಆತ್ಮಹತ್ಯೆಗೆ ಯತ್ನಿಸಿದಂತಹ ಹೈಡ್ರಾಮಾ ಕೂಡ ನಡೀತು. ಕ್ರಿಮಿನಾಶಕ ಸೇವಿಸಿ ನಿಜಕ್ಕೂ ಒಬ್ಬ ರೈತ ಆತ್ಮಹತ್ಯೆಗೆ ಯತ್ನಿಸಿದ್ದ ಅಂತ ಹೇಳಲಾಗಿದೆ. ಟೌನ್ಶಿಪ್ಗೆ ಜಮೀನು ಕೊಡಲ್ಲ ಅಂತ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸಿ ವಿರೋಧ ವ್ಯಕ್ತಪಡಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಕೂಡಲೇ ಕ್ರಿಮಿನಾಶಕ ಕಿತ್ಕೊಂಡಿದ್ದಾರೆ ಪೊಲೀಸರು. ಆ ರೀತಿ ಏನು ಮಾಡ್ಕೊಳಕ್ ಬಿಟ್ಟಿಲ್ಲ. ಆದ್ರೆ ಅಶ್ವತ್ಥ ನಾರಾಯಣ್ ಮಾತಾಡ್ತಾ ಇದ್ದಾಗ ರೈತರು ಆತ್ಮಹತ್ಯೆಗೆ ಯತ್ನಿಸಿದಂತಹ ಘಟನೆ ನಡೀತು. ವಿಷ ಕುಡಿದ ರೈತರನ್ನ ತಕ್ಷಣವೇ ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ಮಧ್ಯಪ್ರವೇಶ ಮಾಡಿ ರೈತರ ಬಳಿ ಇದ್ದಂತಹ ಕೀಟನಾಶಕಗಳನ್ನ ಪೊಲೀಸರು ವಶಕ್ಕೆ ಪಡೆದರು.
ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ, ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ, ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ, ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ, ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ, ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ, ಏನ್ ಅನ್ಕೋಬೇಕು?
Bidadi integrated township ಗೆ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಶ್ವತ್ಥ ನಾರಾಯಣ್ ಭಾಷಣ ವೇಳೆ ರೈತರು ಆತ್ಮಹತ್ಯೆಗೆ ಯತ್ನಿಸಿದಂತಹ ಹೈಡ್ರಾಮಾ ಕೂಡ ನಡೀತು. ಕ್ರಿಮಿನಾಶಕ ಸೇವಿಸಿ ನಿಜಕ್ಕೂ ಒಬ್ಬ ರೈತ ಆತ್ಮಹತ್ಯೆಗೆ ಯತ್ನಿಸಿದ್ದ ಅಂತ ಹೇಳಲಾಗಿದೆ. ಟೌನ್ಶಿಪ್ಗೆ ಜಮೀನು ಕೊಡಲ್ಲ ಅಂತ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸಿ ವಿರೋಧ ವ್ಯಕ್ತಪಡಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಕೂಡಲೇ ಕ್ರಿಮಿನಾಶಕ ಕಿತ್ಕೊಂಡಿದ್ದಾರೆ ಪೊಲೀಸರು. ಆ ರೀತಿ ಏನು ಮಾಡ್ಕೊಳಕ್ ಬಿಟ್ಟಿಲ್ಲ. ಆದ್ರೆ ಅಶ್ವತ್ಥ ನಾರಾಯಣ್ ಮಾತಾಡ್ತಾ ಇದ್ದಾಗ ರೈತರು ಆತ್ಮಹತ್ಯೆಗೆ ಯತ್ನಿಸಿದಂತಹ ಘಟನೆ ನಡೀತು. ವಿಷ ಕುಡಿದ ರೈತರನ್ನ ತಕ್ಷಣವೇ ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ಮಧ್ಯಪ್ರವೇಶ ಮಾಡಿ ರೈತರ ಬಳಿ ಇದ್ದಂತಹ ಕೀಟನಾಶಕಗಳನ್ನ ಪೊಲೀಸರು ವಶಕ್ಕೆ ಪಡೆದರು.
ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ, ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ, ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ, ಏನ್ ಅನ್ಕೋಬೇಕು? ದಯವಿಟ್ಟು ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ?
Bidadi ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಶ್ವತ್ಥ ನಾರಾಯಣ್ ಭಾಷಣ ವೇಳೆ ರೈತರು ಆತ್ಮಹತ್ಯೆಗೆ ಯತ್ನಿಸಿದಂತಹ ಹೈಡ್ರಾಮಾ ಕೂಡ ನಡೀತು. ಕ್ರಿಮಿನಾಶಕ ಸೇವಿಸಿ ನಿಜಕ್ಕೂ ಒಬ್ಬ ರೈತ ಆತ್ಮಹತ್ಯೆಗೆ ಯತ್ನಿಸಿದ್ದ ಅಂತ ಹೇಳಲಾಗಿದೆ. ಟೌನ್ಶಿಪ್ಗೆ ಜಮೀನು ಕೊಡಲ್ಲ ಅಂತ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸಿ ವಿರೋಧ ವ್ಯಕ್ತಪಡಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಕೂಡಲೇ ಕ್ರಿಮಿನಾಶಕ ಕಿತ್ಕೊಂಡಿದ್ದಾರೆ ಪೊಲೀಸರು. ಆ ರೀತಿ ಏನು ಮಾಡ್ಕೊಳಕ್ ಬಿಟ್ಟಿಲ್ಲ. ಆದ್ರೆ ಅಶ್ವತ್ಥ ನಾರಾಯಣ್ ಮಾತಾಡ್ತಾ ಇದ್ದಾಗ ರೈತರು ಆತ್ಮಹತ್ಯೆಗೆ ಯತ್ನಿಸಿದಂತಹ ಘಟನೆ ನಡೀತು. ವಿಷ ಕುಡಿದ ರೈತರನ್ನ ತಕ್ಷಣವೇ ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ಮಧ್ಯಪ್ರವೇಶ ಮಾಡಿ ರೈತರ ಬಳಿ ಇದ್ದಂತಹ ಕೀಟನಾಶಕಗಳನ್ನ ಪೊಲೀಸರು ವಶಕ್ಕೆ ಪಡೆದರು.
ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು?
Bidadi ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಶ್ವತ್ಥ ನಾರಾಯಣ್ ಭಾಷಣ ವೇಳೆ ರೈತರು ಆತ್ಮಹತ್ಯೆಗೆ ಯತ್ನಿಸಿದಂತಹ ಹೈಡ್ರಾಮಾ ಕೂಡ ನಡೀತು. ಕ್ರಿಮಿನಾಶಕ ಸೇವಿಸಿ ನಿಜಕ್ಕೂ ಒಬ್ಬ ರೈತ ಆತ್ಮಹತ್ಯೆಗೆ ಯತ್ನಿಸಿದ್ದ ಅಂತ ಹೇಳಲಾಗಿದೆ. ಟೌನ್ಶಿಪ್ಗೆ ಜಮೀನು ಕೊಡಲ್ಲ ಅಂತ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸಿ ವಿರೋಧ ವ್ಯಕ್ತಪಡಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ರು. ಕೂಡಲೇ ಕ್ರಿಮಿನಾಶಕ ಕಿತ್ಕೊಂಡಿದ್ದಾರೆ ಪೊಲೀಸರು. ಆ ರೀತಿ ಏನು ಮಾಡ್ಕೊಳಕ್ ಬಿಟ್ಟಿಲ್ಲ. ಆದ್ರೆ ಅಶ್ವತ್ಥ ನಾರಾಯಣ್ ಮಾತಾಡ್ತಾ ಇದ್ದಾಗ ರೈತರು ಆತ್ಮಹತ್ಯೆಗೆ ಯತ್ನಿಸಿದಂತಹ ಘಟನೆ ನಡೀತು. ವಿಷ ಕುಡಿದ ರೈತರನ್ನ ತಕ್ಷಣವೇ ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ಮಧ್ಯಪ್ರವೇಶ ಮಾಡಿ ರೈತರ ಬಳಿ ಇದ್ದಂತಹ ಕೀಟನಾಶಕಗಳನ್ನ ಪೊಲೀಸರು ವಶಕ್ಕೆ ಪಡೆದರು.
ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು? ದಯವಿಟ್ಟು ಪೊಲೀಸರು. ಈ ತರ ಎಲ್ಲ ಮಾಡಿದ್ರೆ ಏನ್ ಅನ್ಕೋಬೇಕೆಲ್ಲ? ಏನ್ ಅನ್ಕೋಬೇಕು?